ಆಪರೇಷನ್ ಸಿಂಧೂರದ ನಂತರ ಪಾಕಿಸ್ತಾನ ಹುಚ್ಚು ಕುದುರೆಯಂತಾಗಿದೆ. ಭಾರತ ಅದೆಷ್ಟರ ಮಟ್ಟಿಗೆ ಪಾಕಿಸ್ತಾನವನ್ನ ಮಂಗ ಮಾಡ್ತು ಅನ್ನೋದಕ್ಕೆ ಈ ಯುದ್ಧವೇ ಸಾಕ್ಷಿ. ಈ ಟ್ಯಾಕ್ಟಿಕಲ್ ಯುದ್ಧ ತಂತ್ರ ಹಾಲಿವುಡ್ ಸಿನಿಮಾಗಳನ್ನ ಕೂಡ ಮೀರಿಸಿದಂತಿದೆ.
ಸಿಂಧೂರ ಆಪರೇಷನ್ ಯುದ್ಧತಂತ್ರದ ರಹಸ್ಯ ಬಯಲು. ಡಮ್ಮಿ ಜೆಟ್, ಹದಿನೈದು ಬ್ರಹ್ಮೋಸ್ ಮಿಸೈಲ್ಗಳ ಅಟ್ಯಾಕ್. ರೋಚಕ ರಣತಂತ್ರಕ್ಕೆ ಪಾಕ್ ಸೇನಾಧಿಕಾರಿಗಳೇ ಗಾಬರಿ. ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರಕ್ಕೆ ಫ್ರೀ ಹ್ಯಾಂಡ್ ಕೊಡ್ತಿದ್ದಂತೆ ಪಾಕಿಸ್ತಾನ ಫುಲ್ ಅಲರ್ಟ್ ಆಗಿತ್ತು. ಚೀನಾದ ಏರ್ ಡಿಫೆನ್ಸ್ಗಳು ಆಕ್ಟಿವ್ ಆಗಿದ್ವು. ಹೀಗಾಗಿ ರಣತಂತ್ರ ಹೆಣೆದ ಭಾರತೀಯ ಸೇನಾಪಡೆಗಳು ಮೇ ಒಂಬತ್ತರ ರಾತ್ರಿ ಪಾಕಿಸ್ತಾನ ವಾಯುನೆಲೆಗಳ ಮೇಲೆ ವಾಯುದಾಳಿ ನಡೆಸಿದ್ವು. ಪಾಕ್ ಅಷ್ಟು ಅಲರ್ಟ್ ಆಗಿದ್ರು ಭಾರತ ದಾಳಿ ಮಾಡಿದ್ದು ಒಂದು ಡಮ್ಮಿ ಜೆಟ್ ಬಳಸಿ ಅನ್ನೋ ರೋಚಕ ವಿಚಾರ ಈಗ ಬಹಿರಂಗವಾಗಿದೆ. ಮೊದಲಿಗೆ
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ಪಾಕಿಸ್ತಾನದ ರಾಡರ್ ಅಲರ್ಟ್ ಇದೆಯಾ ಇಲ್ವಾ ಅಂತ ಭಾರತೀಯ ಸೇನೆ ಪರಿಶೀಲನೆ ಮಾಡಲು ಪ್ಲಾನ್ ಮಾಡಿತ್ತು. ಪೈಲಟ್ ರಹಿತ ಡಮ್ಮಿ ಏರ್ಕ್ರಾಫ್ಟ್ಗಳನ್ನ ಪಾಕ್ನತ್ತ ಹಾರಿಸಿತ್ತು. ಪಾಕಿಸ್ತಾನದ ರಾಡರ್ಗಳಿಗೆ ಫೈಟರ್ ಜೆಟ್ನಂತೆ ಕಾಣಿಸುವಂತೆ ಮಾಡಿತ್ತು. ಭಾರತದ ಈ ಡಮ್ಮಿ ಜೆಟ್ಗಳು ಬರ್ತಿದ್ದಂತೆ ಪಾಕ್ ರಾಡರ್ಗಳು ಏರ್ ಡಿಫೆನ್ಸ್ ವ್ಯವಸ್ಥೆ ಅಲರ್ಟ್ ಆಗಿದ್ವು. ಡಮ್ಮಿ ಜೆಟ್ಗಳನ್ನ ಹೊಡೆದುರುಳಿಸಲು ಪಾಕಿಸ್ತಾನ ಮುಂದಾಗಿತ್ತು. ಹೀಗೆ ಡಮ್ಮಿ ಹಿಂದೆ ಹೋಗಿ ದಾರಿ ತಪ್ಪಿದ ಪಾಕಿಸ್ತಾನದ ಮೇಲೆ ಭಾರತ ಡ್ರೋನ್ಗಳ ಮಳೆ ಸುರಿಸಿತ್ತು. ಇಸ್ರೇಲ್ ನಿರ್ಮಿತ ಹಾರೋಪ್ ಮತ್ತು ಲಾಯ್ಟರ್ ಮ್ಯೂನಿಷನ್ಸ್ ಡ್ರೋನ್ ದಾಳಿ ಮಾಡಿತ್ತು. ಪಾಕಿಸ್ತಾನದ ಏರ್ ಡಿಫೆನ್ಸ್ ರಾಡರ್ಗಳು ಮತ್ತು ಕಮಾಂಡರ್ ಸೆಂಟರ್ಗಳ ಮೇಲೆ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಿತ್ತು. ಹೀಗೆ ಪಾಕಿಸ್ತಾನ ಡ್ರೋನ್ ಮಳೆ ಸುರಿಯುತ್ತಿದ್ದಂತೆ ತನ್ನ ಬಳಿ ಇದ್ದ ಚೀನಾ ನಿರ್ಮಿತ H Q nine air defence ಮಿಸೈಲ್ಗಳು ಮತ್ತು ರಾಡರ್ಗಳನ್ನ ಬೇರೆಡೆಗೆ ಶಿಫ್ಟ್ ಮಾಡಲು ಮುಂದಾಗಿತ್ತು. ಕೆಲವನ್ನ ಹೊಸ ಜಾಗಕ್ಕೆ ಸ್ಥಳಾಂತರಿಸಿದ್ರು ಭಾರತದ ಕಣ್ಣಿಗೆ ಬಿದ್ದಿದ್ವು. ಪಾಕಿಸ್ತಾನದ ಎಲ್ಲ ಏರ್ ಡಿಫೆನ್ಸ್ ವ್ಯವಸ್ಥೆಯನ್ನ ದಿಕ್ಕಾಪಾಲು ಮಾಡಿದ ಭಾರತ ತಡ ಮಾಡದೆ ಕ್ಷಿಪಣಿ ದಾಳಿ ಶುರು ಮಾಡಿತ್ತು. ರಫೇಲ್ ಜೆಟ್ಗಳ ಮೂಲಕ ಬ್ರಹ್ಮೋಸ್ ಮತ್ತು ಸ್ಕಾಲ್ಪ್ ಮಿಸೈಲ್ಗಳ ದಾಳಿ ನಡೆಸಿತ್ತು. ಬರೋಬ್ಬರಿ ಹದಿನೈದು ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ಗಳ ದಾಳಿ ಮಾಡಿತ್ತು. ಇದರ ಜೊತೆಗೆ ಇಸ್ರೇಲ್ನ ರ್ಯಾಂಪೇಜ್ ಮತ್ತು ಕ್ರಿಸ್ಟಲ್ ಮೇಜ್ ಕ್ಷಿಪಣಿಗಳನ್ನ ಕೂಡ ವಾಯುಪಡೆ ಬಳಸಿತ್ತು. ಈ ಮೂಲಕ ಪಾಕಿಸ್ತಾನದ ಹನ್ನೆರಡು ವಾಯುನೆಲೆಗಳ ಪೈಕಿ ಹನ್ನೊಂದು ವಾಯುನೆಲೆಗಳು ಮಿಸೈಲ್ ದಾಳಿಗೆ ತುತ್ತಾಗಿದ್ವು. ಭಾರತೀಯ ಸೇನೆಯ ಈ ರಣನೀತಿ ತಿಳಿಯದ ಪಾಕಿಸ್ತಾನ ಗಾಬರಿ ಬಿದ್ದಿತ್ತು. ತನ್ನ ವಾಯುನೆಲೆಗಳಲ್ಲಿದ್ದ ವಿಮಾನಗಳನ್ನೆಲ್ಲ ದೂರದ ವಾಯುನೆಲೆಗಳಿಗೆ ಶಿಫ್ಟ್ ಮಾಡಿತ್ತು. ಸಿಂಧ್ ಪ್ರಾಂತ್ಯದಲ್ಲಿರುವ ವಾಯುನೆಲೆ ಒಂದರಲ್ಲಿ ಪಾಕಿಸ್ತಾನದ ಅಪಾರ ಡ್ರೋನ್ಗಳು, ಸರ್ವೇಕ್ಷಣಾ ವಿಮಾನಗಳು ನಾಶವಾಗಿದೆಯಂತ ವಾಯುಪಡೆ ಮೂಲಗಳು ಹೇಳಿವೆ.
ಇಷ್ಟೇ ಅಲ್ಲ, ಯಾವಾಗ ವಾಯುನೆಲೆಗಳ ಮೇಲೆ ದಾಳಿಯಾಯ್ತೋ ಪಾಕಿಸ್ತಾನ ಪ್ರತಿದಾಳಿ ಮಾಡೋದಕ್ಕೂ ಹೆದರಿ ತಕ್ಷಣ ಡಿಜಿಎಂಒಗಳಿಗೆ ಕರೆ ಮಾಡುವಂತೆ ಸೂಚಿಸಿ ಪ್ರಾಣಭಿಕ್ಷೆ ಬೇಡಿದೆ. ಎಲ್ಲ ಮಾಹಿತಿಯನ್ನ ಸೇನಾಧಿಕಾರಿಗಳ ಮೂಲಗಳು ಗೌಪ್ಯತೆ ಆಧಾರದಲ್ಲಿ ತೆರೆದಿಟ್ಟಿವೆ. Bureau report, T V nine.